ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಗಿರಿಧರ್ ಭಟ್. ನೋಡಿ, ಈ ದಿನ ವಿಶೇಷವಾಗಿ ಧನಿಕರಾಗಬೇಕು, ಸಿರಿವಂತಿಕೆ ಬರಬೇಕು, ದುಡ್ಡು ಕಾಸಿನ ವಿಷಯದಲ್ಲಿ, ಐಶ್ವರ್ಯದ ವಿಷಯದಲ್ಲಿ ಯಾವುದೇ ರೀತಿಯಾದಂತಹ ತೊಂದರೆಗಳು, ತಾಪತ್ರಯಗಳು ಬರಬಾರ್ದು. ಹಾಗೆ ನಿಮ್ಮ ದುಡಿಮೆ ಸದಾಕಾಲ ಏಳಿಗೆಯಿಂದ ಕೂಡಿರಬೇಕು. ಆ ಮನೆಯಲ್ಲಿ ಲಕ್ಷ್ಮಿ ಸ್ವಸ್ಥಾನದಲ್ಲಿ ನೆಲೆಯಾಗಬೇಕು, ಒಂದು ಹಿತದ ಭಾವನೆ ಮೂಡಬೇಕು. ಅಂತಹ ಒಂದು ಸರಳವಾಗಿರ್ತಕ್ಕಂತಹ ಪರಿಹಾರವನ್ನು ನಾನು ತಿಳಿಸ್ಲಿಕ್ಕೆ ಬಯಸ್ತಾ ಇದ್ದೇನೆ. ನಿಮ್ಮ ಮನೆ ಎಷ್ಟು ಒಂದು ವ್ಯವಸ್ಥಿತವಾಗಿ ಇರ್ತದೆ, ಆ ಒಂದು ವ್ಯವಸ್ಥೆಯ ಪ್ರಕಾರ, ನಿಯಮದ ಪ್ರಕಾರ, ಹಾಗೆ ಆ ಮನೆಯಲ್ಲಿರ್ತಕ್ಕಂತಹ ಒಂದು ವಾತಾವರಣ, ಒಳ್ಳೆಯ ವಾತಾವರಣದ ಪ್ರಕಾರ ಆ ಮನೆ ಏಳಿಗೆ ಆಗ್ತಾ ಹೋಗುತ್ತೆ. ಇದು ಸತ್ಯ ಕೂಡ ಹೌದು. ಇಲ್ಲಿ ನಾವು ಹಿಂದಿನ ಕಾಲದಿಂದ ನಾವು ನೋಡ್ಕೊಂಬರ್ಬೇಕು. ಹಿಂದಿನ ಕಾಲದಲ್ಲಿ ಏನು ಮಾಡ್ತಾ ಇದ್ರು, ಸಣ್ಣ ಸಣ್ಣ ಮಕ್ಕಳು ಏನೋ ಒಂದು ರೀತಿಯಲ್ಲಿ ಚಿಕ್ಕ ಚಿಕ್ಕ ಡಬ್ಬಿಗಳನ್ನು, ಮರದ ಡಬ್ಬಿಗಳನ್ನು ಇಟ್ಟು ಆ ಮರದ ಡಬ್ಬಿಯಲ್ಲಿ ಏನೋ ಅವರು ಶೃಂಗಾರ ಮಾಡ್ಕೊಳ್ಳೋವಂಥ ಒಂದು ಸಾಮಗ್ರಿಗಳನ್ನು ಇಟ್ಕೋತಾ ಇದ್ರು. ನಂತರದ ಕಾಲದಲ್ಲಿ ಹೆಣ್ಣುಮಕ್ಕಳು ಶೃಂಗಾರದ ಸಾಮಾನುಗಳನ್ನಾಗಿರ್ಬೋದು, ಅಥವಾ ಆಭರಣಗಳನ್ನಾಗಿರ್ಬೋದು, ಅಥವಾ ಅವ್ರಿಗೆ ಬೇಕಾಗಿರ್ತಕ್ಕಂತಹ ವಸ್ತುಗಳನ್ನು ಆ ಒಂದು ಮರದ ಡಬ್ಬಿಯಲ್ಲಿ ಅಥವಾ ಮರದ ಬಾಕ್ಸ್ನಲ್ಲಿ ಹಾಕಿ ಇಡುವಂತಹ ಒಂದು ಪ್ರಕ್ರಿಯೆಗಳು ಬಹಳ ಕಾಣ್ತಾ ಇತ್ತು. ಬದಲಾದಂತಹ ಕಾಲಮಾನಗಳಲ್ಲಿ ಇಂತಹ ಒಂದು ವಿಷಯಗಳೇ ಕಣ್ಮರೆ ಆಗ್ತಾ ಇದೆ. ಯಾವುದೋ ಸಾಮಾನು ತಂದರೆ ಎಲ್ಲೊಂದೆಲ್ಲೇ ಹಾಕೋದು, ಅಥವಾ ಈ ಗೋಲ್ಡ್ ಜ್ಯುವೆಲ್ಲರಿ ತಂದರೆ ಪ್ರದರ್ಶನಕ್ಕೆ ಜಾಸ್ತಿಯಾಗಿ ಯೂಸ್ ಮಾಡ್ತಕ್ಕಂಥದ್ದು, ಅಥವಾ ಅದನ್ನು ಹೋಗ್ಬಿಟ್ಟು ಈ ಬೀರೋ ಬ್ಯಾಂಕಲ್ಲಿ, ತಿಜೋರಿಯಲ್ಲಿ ಲಾಕ್ ಮಾಡಿ ಇಡೋದು, ಅಥವಾ ಲಾಕರಲ್ಲಿ ಇಡ್ತಕ್ಕಂಥ ಒಂದು ವ್ಯವಸ್ಥೆ. ಸರಿ, ಇದೆಲ್ಲ ಅವರವರ ಸೇಫ್ಟಿಗೆ ಮಾಡ್ಕೊಳ್ಳುವಂಥದ್ದು ಒಳ್ಳೆಯದೇ. ಆದರೆ ಮರದ ಒಂದು ಬಾಕ್ಸ್ನಲ್ಲಿ ಅಥವಾ ಮರದ ಡಬ್ಬಿಯಲ್ಲಿ ತಾವು ಈ ಆಭರಣಗಳನ್ನೆಲ್ಲ ಇಡ್ತಾ ಹೋದರೆ ಅಲ್ಲಿ ಲಕ್ಷ್ಮಿ ಸ್ಥಿತಳಾಗ್ತಾಳೆ ಎಂಬುದಾಗಿ ನಂಬಿಕೆ. ಮರದ ಒಂದು ವಿಶೇಷತೆ ಏನಂತಂದರೆ ಅದು ಬಹಳ ಉತ್ಕೃಷ್ಟವಾಗಿರ್ತಕ್ಕಂಥ ಒಂದು ವಸ್ತು. ಹಾಗೆ ಅಲ್ಲಿ ಉತ್ತಮ ಮರದಿಂದ ಮಾಡಿರ್ತಕ್ಕಂತಹ ಈ ಬಾಕ್ಸ್ಗಳು, ಸೂಟ್ ಕೇಸು ಅಥವಾ ಒಂದು ಚಿಕ್ಕದಾಗಿರ್ತಕ್ಕಂಥ ಒಂದು ಏನು ಹಲಿಗೆ ಎಲ್ಲ ಮಾಡಿರ್ತಾರೆ ಈ ಡಬ್ಬಿಗಳು, ಬಹಳ ಪ್ರಯೋಜನ ಮತ್ತು ಅದು ಧನಾತ್ಮಕವಾದಂತಹ ಶಕ್ತಿಗಳನ್ನು ತಂದುಕೊಡುತ್ತೆ ಎಂಬುದು ನಂಬಿಕೆ. ಹಾಗಾಗಿ ಅಂತಹ ಒಂದು ವಸ್ತುಗಳನ್ನು ಇಡುವಂಥದ್ದು ಬಹಳಷ್ಟು ಇದೆ. ನಾನಿಲ್ಲಿ ತಿಳಿಸ್ಲಿಕ್ಕೆ ಹೊರಟದ್ದು, ನಿಮ್ಮ ಒಂದು ಜೀವನದಲ್ಲಿ ಏನಾದರೂ ದಾರಿದ್ರ್ಯಗಳು ಹೆಚ್ಚಾಗಿದ್ದರೆ ಅಥವಾ ಯಾವುದೇ ರೀತಿಯಲ್ಲಿ ಉಳಿತಾಯಗಳಾಗ್ತಾ ಇಲ್ಲ, ಮನೆಯಲ್ಲಿ ಕಷ್ಟಗಳು ಜಾಸ್ತಿ ಆಗಿರುತ್ತೆ, ಹಠಾತ್ತನೆ ನೀವು ಯಾವುದೋ ಒಂದು ಸ್ವರೂಪದಲ್ಲಿದ್ದಂತಹ ಜೀವನ ಎಲ್ಲೋ ಒಂದು ಕಡೆ ಬಡತನದಂತಹ ಬೇಗುದಿಯಲ್ಲಿ ಬೀಳ್ತೀರಾ, ಅಥವಾ ಹಿಂದೆ ಮೆರೆದಿರ್ತೀರ, ಈಗ ಆ ಒಂದು ಸ್ಥಿತಿ ನಿಮ್ಮಲ್ಲಿ ಕಾಣೋದಿಲ್ಲ, ಅಥವಾ ವಿಪರೀತವಾಗಿ ಸಾಲದ ಬಾಧೆ, ನೋಡ್ಲಿಕ್ಕೆ ಮಾತ್ರ ಬಹಳ ಸಿರಿವಂತಿಕೆ ಜೀವನವನ್ನು ಸಾಗಿಸ್ತಾ ಇರ್ತೀರ, ಆದರೆ ಮೈತುಂಬ ಸಾಲದ ಹೊರೆ, ಅಲ್ಲಿಂದೆಲ್ಲಿಗೆ ಇಲ್ಲಿಂದೆಲ್ಲಿಗೆ ಅಡ್ಜಸ್ಟ್ ಮಾಡ್ತಾ ಜೀವನ ಸಾಗಿಸ್ತಾ ಇರ್ತೀರ.
ಇವೆಲ್ಲ ವಿಷಯಗಳು ಬಹಳ ನಿಮ್ಮನ್ನು ಕಾಡ್ತಾ ಇದ್ದರೆ ಈ ಕೆಲಸವನ್ನು ತಾವು ಮಾಡಿ. ಈ ಮರದ ಡಬ್ಬಿಯಲ್ಲಿ ಈ 8 ಧಾತುಗಳನ್ನು ಮುಚ್ಚಿಡುವಂಥ ಒಂದು ವ್ಯವಸ್ಥೆ ಮಾಡಿ. ಈ ಮುಚ್ಚಿಡ್ತಕ್ಕಂಥ ವಸ್ತುವನ್ನು ನಿಮ್ಮ ತಿಜೋರಿ ಅಥವಾ ಬ್ಯಾಂಕ್ ಬೀರುವಿನಲ್ಲಾದರೂ ಇಡ್ಬೋದು, ಅಥವಾ ಮನೆಯ ನೈಋತ್ಯ ಮೂಲೆಯಲ್ಲಾದರೂ ಸಹ ತಾವು ಇಡ್ಬೋದು. ಸಾಧ್ಯವಾದರೆ ಇದನ್ನು ದೇವರ ಕೋಣೆಯಲ್ಲೂ ಸಹ ಇಡ್ಬೋದಾಗಿದೆ. ಮರದ ಬಾಕ್ಸ್ನಲ್ಲಿ, ಮರದ ಡಬ್ಬಿಯಲ್ಲಿ ಈ 8 ಧಾತುಗಳನ್ನು ತಾವು ಇಡುವಂಥ ಒಂದು ವ್ಯವಸ್ಥೆಯನ್ನು ಮಾಡಿಕೊಳ್ಳಿ. ಪ್ರತಿಯೊಂದು ಧಾತುಗಳು ಅದರದೇ ಆದಂತಹ ಒಂದು ಗ್ರಹಗಳಿಗೆ ಸಂಬಂಧಪಟ್ಟಂತಹ ಶಕ್ತಿಗಳನ್ನು ಇದು ಸೂಚಕವಾಗಿ ನೀಡುತ್ತೆ. ಹಾಗೆ ಅದರ ಗುಣ ಸ್ವಭಾವಗಳು ಹೇಗಿರ್ತದೆ ಆ ರೀತಿಯಲ್ಲಿ ಆ ಮನೆ ಬೆಳವಣಿಗೆಗೆ ಪೂರಕವಾಗಿರ್ತಕ್ಕಂತಹ ಅಂಶಗಳನ್ನು ತಂದುಕೊಡುತ್ತೆ. ಉದಾಹರಣೆ, ಕಬ್ಬಿಣ ಅಂತಂದರೆ ಆ ಕಬ್ಬಿಣದಂತಹ ಒಂದು ಬಿಗುತನ ಅಥವಾ ಹಠದ ಒಂದು ಧೋರಣೆ, ಆ ರೀತಿಯಲ್ಲಿ ನಾವು ಅಭಿಪ್ರಾಯ ಪಡ್ತಾ ಹೋಗ್ಬೋದು. ಇಂಥ ಒಂದು ಸ್ಥಿತಿಯನ್ನು ತಂದುಕೊಡಲಿಕ್ಕೆ ಈ ಅಷ್ಟ ಧಾತುಗಳು ವಿಶೇಷವಾಗಿ ನಿಮಗೆ ಬಹಳಷ್ಟು ಪ್ರಯೋಜನಕಾರಿಯಾಗಿರ್ತಕ್ಕಂಥ ಅಂಶಗಳಾಗಿರೋದ್ರಿಂದ ತಾವು ಮರದ ಡಬ್ಬಿಯಲ್ಲಿ ಈ 8 ಧಾತುಗಳನ್ನು ಇಟ್ಟು ತಾವು ಮುಚ್ಚಿಡುವಂಥ ಒಂದು ವ್ಯವಸ್ಥೆಯನ್ನು ಮಾಡಿಕೊಳ್ಳಿ. ನೈಋತ್ಯ ಮೂಲೆಯಲ್ಲಿ ಅಥವಾ ದೇವರ ಕೋಣೆಯಲ್ಲಿ ಅಥವಾ ನಿಮ್ಮ ಬೀರು ಹಣ ಇಡ್ತಕ್ಕಂಥ ಸ್ಥಳದಲ್ಲಿ ಆಗಿರ್ಬೋದು. ನೀವು ವ್ಯಾಪಾರ ವ್ಯವಹಾರ ಅಂಗಡಿ ಮುಂಗಟ್ಟುಗಳಿದ್ದರೂ ಅಲ್ಲೂ ಸಹ ಇದನ್ನು ಇಡುವಂಥ ಒಂದು ವ್ಯವಸ್ಥೆ ಮಾಡಿದ್ರು ಮತ್ತಷ್ಟು ಶುಭ ಫಲಿತಾಂಶಗಳನ್ನು ಸಹ ನಾವು ಕಾಣಬಹುದಾಗಿದೆ. ನೋಡಿ, ವಿಶೇಷವಾಗಿ ಈ ಅಷ್ಟಧಾತುಗಳು ಯಾವುದು? ಮೊದಲನೇದಾಗಿ ನೋಡೋದಾದರೆ ಚಿನ್ನ, ತದನಂತರ ಬೆಳ್ಳಿ, ತಾಮ್ರ, ಪಾದರಸ, ಕಬ್ಬಿಣ, ಸೀಸ, ಸತು ಮತ್ತು ತವರ ಎಂಬುದಾಗಿ ನಾವು ನೋಡುತ್ತೇವೆ. ಈ ಅಷ್ಟಧಾತುಗಳು ವಿಶೇಷವಾಗಿ ಅದರದ್ದೇ ಆದಂತಹ ಗೃಹಸ್ಥಾನಗಳಿಗೆ ಇದು ಪೂರಕವಾಗಿರ್ತಕ್ಕಂಥ ಅಂಶ. ಉದಾಹರಣೆಗೆ ಚಿನ್ನ ಅಂತಂದರೆ ಬೃಹಸ್ಪತಿ ಅಥವಾ ರವಿಗೂ ಸಹ, ಗುರುವು ಮತ್ತು ರವಿಗೂ ಸಹ ಸೂಚಕವಾಗಿರ್ತಕ್ಕಂಥದ್ದು. ಬೆಳ್ಳಿ ಚಂದ್ರನಿಗೆ ಸೂಚಕವಾಗಿರ್ತದೆ. ತಾಮ್ರ ರವಿ ಮತ್ತು ಬೃಹಸ್ಪತಿಗೆ ಅಥವಾ ಗುರುವಿಗೆ ಸೂಚಕವಾಗಿರ್ತಕ್ಕಂಥದ್ದು. ಪಾದರಸ ಇದು ಬುಧನಿಗೆ ಸೂಚಕವಾಗಿರ್ತಕ್ಕಂಥದ್ದು. ಹೀಗೆ ಬಹಳಷ್ಟು ನಾವು ನೋಡ್ಕೊಂಡು ಹೋಗ್ಬೋದು. ಕಬ್ಬಿಣ ಶನಿ, ಈ ರೀತಿಯಾಗಿರ್ತಕ್ಕಂಥದ್ದು. ಈ ಅಷ್ಟಧಾತುಗಳೇನಿದ್ದಾವೆ, ಚಿನ್ನ, ಬೆಳ್ಳಿ, ತಾಮ್ರ, ಪಾದರಸ, ಕಬ್ಬಿಣ, ಸೀಸ, ಸತು ಮತ್ತು ಈ ತವರವನ್ನು ತಾವು ಮರದ ಡಬ್ಬಿಯಲ್ಲಿ ಮುಚ್ಚಿಡಿ. ಯಾರಿಗೂ ಸಹ ಇದನ್ನು ಪ್ರದರ್ಶನಕ್ಕೋಸ್ಕರ ಇಡಬೇಡಿ. ಇದನ್ನು ಒಂದು ಸ್ಥಳದಲ್ಲಿ ಚಿಕ್ಕ ಡಬ್ಬಿ ಆದರೂ ಪರವಾಗಿಲ್ಲ, ಇಡುವಂಥ ಒಂದು ವ್ಯವಸ್ಥೆ ಮಾಡ್ಕೊಳ್ಳಿ. ಅರೆ ಇದು ಮರದ ಡಬ್ಬಿ ಎಲ್ಲಿ ಸಿಗುತ್ತೆ ಎಂಬುದಾಗಿ ತಾವು ನೋಡ್ಬೋದು, ಕೇಳ್ತಾ ಇರ್ತಾರೆ ಕೆಲವೊಬ್ಬರು. ಹಾಗಾಗಿ ಇದು ಈ ಆಟಿಕೆಗಳನ್ನು ಮಾರ್ತಾ ಇರ್ತಾರೆ, ಈ ಗೊಂಬೆಗಳನ್ನೆಲ್ಲ ಮರದ ಡಬ್ಬಿ ಥರದ್ದು ಸಹ ಮಾರ್ತಾ ಇರ್ತಾರೆ, ಅಲ್ಲೂ ಸಹ ವಿಚಾರಿಸ್ಬೋದು. ಬೇರೆ ನೀವು ಅಥವಾ ಸಿಕ್ಕಿಲ್ಲ ಅಂದರೆ ತಾವೇ ಒಂದು ಖುದ್ದಾಗಿ ಮಾಡ್ಕೊಳ್ಳುವಂಥ ಒಂದು ವ್ಯವಸ್ಥೆ ಮಾಡಿ ಹುಡುಕಿ ಅದನ್ನು ತಂದು ಈ 8 ಧಾತುಗಳನ್ನು ಇಡುವಂಥ ಒಂದು ವ್ಯವಸ್ಥೆ ಮಾಡ್ಕೊಳ್ಳಿ. ಖಂಡಿತ ಶುಭ ಫಲಿತಾಂಶ, ಶುಭ ವಿಚಾರ. ಆ ಮನೆಯ ಒಂದು ಪ್ರಕೃತಿಯನ್ನು ಇದು ತನ್ನ ಒಂದು ವ್ಯವಸ್ಥೆಗೆ ತಂದು ಕೊಡುತ್ತೆ. ಹಾಗೆ ಆ ಮನೆಯಲ್ಲಿರ್ತಕ್ಕಂಥ ಕಲ್ಮಶಗಳನ್ನು ತೆಗೆದು ಹಾಕುತ್ತೆ. ಹಾಗೆ ಆ ಒಂದು ಧಾತುಗಳ ಸ್ವರೂಪ ಏನಿದೆ ಆ ರೂಪದಲ್ಲಿ ಬೆಳವಣಿಗೆ, ಉದ್ಧಾರ, ಏಳಿಗೆ ಎಲ್ಲವೂ ಸಹ ಪೂರಕವಾದಂತಹ ವಾತಾವರಣ ತಂದುಕೊಡುತ್ತೆ. ಹಾಗೆ ಆ ಮನೆಯಲ್ಲಿ ಲಕ್ಷ್ಮೀ ಸ್ಥಾನ ಸ್ವಸ್ಥಾನವಾಗಿ ಆ ಲಕ್ಷ್ಮಿಯ ಕೃಪೆಯಿಂದ ಶಾಶ್ವತವಾಗಿ ನೆಲೆಗೊಳ್ಳಲಿಕ್ಕೆ ಇದು ಸಹಕಾರಿ ನೀಡುತ್ತೆ. ಹಾಗೆ ಮನೆಯ ಮಾಲೀಕನಿಗೆ ವಿಶೇಷವಾದಂಥ ಶಕ್ತಿ ಚೈತನ್ಯವನ್ನು ತಂದುಕೊಡುವಂತಹ ಈ ಧಾತುಗಳು ಅಷ್ಟು ಪ್ರಯೋಜನ, ಉಪಯುಕ್ತ ಹಾಗೆ ಫಲಕಾರಿಯಾಗಿರ್ತಕ್ಕಂಥ ಅಂಶಗಳಾಗಿದೆ. ಹಾಗಾಗಿ ನೀವು ಕೂಡ ಶ್ರೀಮಂತಿಕೆ, ನೀವು ಕೂಡ ಧನವಂತಿಕೆ, ನೀವು ಕೂಡ ಒಂದು ಒಳ್ಳೆಯ ಅದ್ಭುತವಾದಂತಹ ಜೀವನವನ್ನು ಅನುಭವಿಸಬೇಕು. ಈ ಸಣ್ಣ ಉಪಾಯ ನಿಮಗೆ ಭಾಳಷ್ಟು ಪರಿಹಾರ ಲಾಭವನ್ನು ತಂದುಕೊಡುತ್ತೆ. ಹಾಗಾಗಿ ನಾನು ತಿಳಿಸಿದ್ದೀನಿ, ಖಂಡಿತ ಇದನ್ನು ಮಾಡಿ ನೋಡಿ. ಶುಭ ಫಲಿತಾಂಶ, ಶುಭ ವಿಚಾರ ನಿಮಗೆ ಗೋಚರ ಆಗೋದು ಸತ್ಯ ಇದೆ. ಖಂಡಿತ ಇದನ್ನು ಪ್ರಯತ್ನಿಸಿ ನೋಡಿ. ನಾನು ನಿಮ್ಮ ಗಿರಿಧರ್ ಭಟ್. ಹಾಗೆ ನಿಮ್ಮ ಏನಾದರೂ ಅನಿಸಿಕೆಗಳಿದ್ದರೆ ನೇರವಾಗಿ ಕರೆ ಮಾಡಿ, ಮುಕ್ತವಾಗಿ ಸಮಾಲೋಚನೆ ಮಾಡಿ ತಿಳಿಸಿ, ಅಥವಾ ಕಮೆಂಟ್ನಲ್ಲಾದರೂ ತಿಳಿಸುವಂಥ ಒಂದು ವ್ಯವಸ್ಥೆ ಮಾಡಿ, ಅಥವಾ ವೈಯಕ್ತಿಕವಾದಂಥ ವಿಚಾರ ಕೇಳೋದಿದ್ದರೆ ನೇರವಾಗಿ ಕರೆ ಮಾಡಿ. ಇಲ್ಲಿ ನಮ್ಮ ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ಸ್ ಸರ್ಕಲ್ ಬಳಿ ನಮ್ಮ ಕಚೇರಿ ಇದೆ, ಅಲ್ಲೂ ಕೂಡ ತಾವು ಭೇಟಿ ಮಾಡ್ಬೋದಾಗಿದೆ. ಮೊದಲೇ ಫೋನ್ ಮೂಲಕ ಖಚಿತಪಡಿಸ್ಕೊಂಡು ಬನ್ನಿ. ಖಂಡಿತ ಎಲ್ರಿಗೂ ಶುಭವಾಗಲಿ. ನಮಸ್ಕಾರ.